ಸೂಟು ಗಾಗಲ್ಲು ಹಾಕೊಂಡು ಫಾರಿನ್ ಕಾರಲ್ಲಿ ಬರ್ತಾ ಇದ್ರೆ ಫೋಟೋಗ್ರಾಫರ್ಗಳು ಕಚ್ಚ ಕಚ್ಚ ಅಂತ ಫೋಟೋ ತೆಗಿತಾನೆ ಇರ್ತಾರೆ.
ಎಲ್ರಿಗೂ ನಮಸ್ಕಾರ. ಇವತ್ತೊಂದು ಅತ್ಯಂತ ವಿಶೇಷವಾದಂತ ಒಂದು ದಿನ. ಯಾಕಂದ್ರೆ ಇವತ್ತಿನ ದಿನ ನಮ್ಮ ನಮ್ಮ ನಿಮ್ಮೆಲ್ಲರ ತಾರೆ, ಮಿನುಗುವ ತಾರೆ, ನಮ್ಮ ನಿಮ್ಮೆಲ್ಲರ ಡೆವಿಲ್ ಇವತ್ತಿನ ದಿನ ಈ ನಮ್ಮ ಈ ನಮ್ಮ ಚಿತ್ರ ಚಿತ್ರ ಬಿಡುಗಡೆ ಆಗ್ತಿದೆ. ಡೆವಿಲ್ ಅನ್ನುವ ಚಿತ್ರ ಬಿಡುಗಡೆ ಆಗ್ತಿದೆ. ಕರ್ನಾಟಕದಾದ್ಯಂತ ಇವತ್ತಿನ ದಿನ ಆರು ಆರು ಗಂಟೆಯಿಂದನೇ ಶೋಗಳು ಶುರುವಾಗಿದ್ದಾವೆ. ನಾವು ನೀವೆಲ್ಲರ ಅತ್ಯಂತ ಸಂತೋಷ ಪಡುವಂತ ದಿನ. ಯಾಕಂದ್ರೆ ನಮ್ಮ ದರ್ಶನ್ ಅಣ್ಣ, ನಮ್ಮ ನಮ್ಮ ನಿಮ್ಮೆಲ್ಲರ ಡಿ ಬಾಸ್ ಇವತ್ತು ಡೆವಿಲ್ ಆಗಿ ನಮ್ಮೆಲ್ಲರ ಮುಂದೆ ಚಿ- ಚಿ- ಚಿತ್ರರಂಗದಲ್ಲಿ ನೀವು ಇವತ್ತಿನ ದಿನ ಚಿ- ಚಲನಚಿತ್ರ ಪ್ರದರ್ಶನ ಆಗ್ತಾ ಇದೆ. ಅವರಿಗೆ ಶುಭಾಶಯ ಕೋರ್ಬೇಕು ಅಂತ ಹೇಳಿ ನಾನು ಇವತ್ತಿಂದ ಇವತ್ತಿನ ದಿನ ನಮ್ಮ ತಾಲೂಕು ಶಿರಾ ಶಿರಾ ತಾಲೂಕಿಗೆ ವಿಶೇಷವಾಗಿ ಅವ್ರಿಗೆ ಶುಭಾಶಯ ಹೇಳಬೇಕು. ಈ ನಮ್ಮ ಚಲ ಚಲನ ಚಲ- ಚಲನಚಿತ್ರ ನೂರರಿಂದ ನೂರ ಐವತ್ತು ದಿನ ನಡಿಬೇಕು, ಶುಭ ಹೇಳಬೇಕು ಅಂತ ಹೇಳಿ ಇವತ್ತೆಲ್ಲ ನಾವೆಲ್ಲ ಯುವಕರು ಸೇರಿ ಇವತ್ತಿನ ದಿನ ಅವ್ರಿಗೆ ಶುಭ ಹಾರೈಸ್ತಾ ಇದ್ದೇನೆ. ಹಾಗೇನೆ ಇದನ್ನ ಇದರ ಈ ಚಲನಚಿತ್ರದ ನಿರ್ಮಾಪಕರು ಯಾರು, ಯಶಸ್ವಿನಿ ಅಶ್ವಿನಿ ಮತ್ತು ಅವರ ಮನೆಯವರು ಪ್ರಕಾಶ್ ಅವರು, ಅವ್ರಿಗೂ ಕೂಡ ನಾನು ಇವತ್ತಿನ ದಿನ ಶುಭ ಕೋರ್ತೇನೆ. ನಮ್ಮ ನಮ್ಮ ನಿಮ್ಮೆಲ್ಲರ ಡಿ ಬಾಸ್ ಚಲನಚಿತ್ರ ಅತ್ಯಂತ ಯಶಸ್ವಿಯಾಗಿ ನಡೀಲಿ. ಮತ್ತೊಂದು ವಿಚಾರ ಅಂತಂದ್ರೆ ಹೇಳ- ಹೇಳಿದ್ರೆ ನ- ನನ್ನ ಆಪ್ತ ಆಪ್ತ ಮಿತ್ರ, ನನ್ನ ಆತ್ಮೀಯ, ನನ್ನ ಗೆಳೆಯ, ಅವರನ್ನ ನಾನು ಇವತ್ತಿನ ದಿನ ವಿಶೇಷವಾಗಿ ಅವರಿಗೆ ಗೌರವವನ್ನ ಗೌರವವನ್ನ ಸಲ್ಲಿಸಿ, ಅವ್ರೇನಾದ್ರೂ ಹೊರಗಿದ್ದಿದ್ರೆ ಅವರನ್ನ ಶಿರಾ ಕರ್ಕೊಂಡು ಬರ್ಬೇಕು ಅಂತ ಹೇಳಿ ನಾವು ನಾವು ತೀರ್- ತೀರ್ಮಾನ ಮಾಡ್ಕೊಂಡಿದ್ವಿ. ಆದ್ರೆ ದುರದೃಷ್ಟವಶಾತ್ ಅದು ಆಗ್ಲಿಲ್ಲ. ಆದ್ರೆ ಮುಂದಿನ ದಿನಗಳಲ್ಲಿ ನಮ್ಮ ಶಿರಾಕ್ಕೆ ಅವ್ರು ಬರ್ಬೇಕು ಅಂತ ಹೇಳಿ ನಾನು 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 ಈ ಮೂಲಕ ಕೋರ್ಕೊಂಡು ಮುಂದಿನ ದಿನ ಕರ್ಕೊಂಡು ಬರುವ ಕೆಲಸನೂ ಮಾಡ್ತೇನೆ. ಹಾಗೇನೆ ಇನ್ನು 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 ಹತ್ತಾರು ಪಿಕ್ಚರ್ಗಳು ಅವ್ರು ಮಾಡ್ಲಿ ಅಂತ ಹೇಳಿ ನಾವೆಲ್ಲರೂ ಆಶಿಸ್ತಾ ಇದ್ದೇವೆ. ಅವ್ರಿಗೆಲ್ರಿಗೂ ಒಳ್ಳೇದಾಗ್ಲಿ, ಆ- ಆಮೇಲೆ ಯಶಸ್ವಿಯಾಗಿ ಇದು ನಡೀಲಿ ಅಂತ ಹೇಳಿ ನಾನು ಎರಡು ಮಾತು ಮುಗಿಸ್ತೇನೆ. ನಮಸ್ಕಾರ. ಜೈ ಜೈ ದರ್ಶನ್, ಜೈ.